ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವಿರುದ್ಧ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜಭವನ್ ಚಲೋ ಕೂಡ ಹೊರಟಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಮಾಜಿ ಸಚಿವರಾದಂಥ ashwath narayan ಜೊತೆ ಇದ್ದಾರೆ. ಸರ್, ಯಾವ ವಿಚಾರಕ್ಕಾಗಿ ಹೋರಾಟ ಸರ್?
ಒಂದು ಕಾಂಗ್ರೆಸ್ ಸರ್ಕಾರ ರಾಜ್ಯದ ಹಣವನ್ನು, ಜನರ ಹಣವನ್ನು ತನ್ನ ಕಾರ್ಯಕರ್ತರಿಗೆ, ತನ್ನ ಪಕ್ಷಕ್ಕೆ ಬಳಕೆ ಮಾಡ್ಕೋತಿದೆ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಖಂಡಿಸಿ ಕಾನೂನಿಗೆ, ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಸಂವಿಧಾನಕ್ಕೆ ವಿರುದ್ಧವಾಗಿ ಈ ರೀತಿ ಹಣ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ. ಹಾಗಾಗಿ ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋದನ್ನ ಕಡಿವಾಣ ಹಾಕಬೇಕು, ಇದು ನಿಲ್ಲಿಸಬೇಕು ಅನ್ನುವಂಥ ಭಾಳ ಸ್ಪಷ್ಟ ಉದ್ದೇಶದಿಂದ ಪ್ರತಿಭಟನೆ ಮಾಡೋಂಥದ್ದಾಗ್ತದೆ.
ಸರ್, ಮತ್ತೊಂದು ಕಡೆ DCM ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ನಿರ್ಧಾರದಿಂದ ಹಿಂದೆ ತೆಗೆದುಕೊಳ್ಳಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋದಕ್ಕೆ ಕಾರ್ಯಕರ್ತರ ಕಾರಣ, ಅವರಿಗೆ ನಾವು ಈ ಮೂಲಕ ಗೌರವ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು.
ಕೊಡಲಿ ಕಾಂಗ್ರೆಸ್ ಪಕ್ಷದಿಂದ ಕೊಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಸರ್ಕಾರದ ದುಡ್ಡನ್ನು ಎಲ್ಲಿ ಒಂದು ಅಧಿಕಾರಿಗಳಿದ್ದಾರೆ, ಒಂದು ವ್ಯವಸ್ಥೆ ಇದೆ, ಇದಕ್ಕೆ ಆದಂಥ DBT ಇದೆ, ವ್ಯವಸ್ಥೆ ಇದೆ, ಇವರ ಅವಶ್ಯಕತೆಯೇ ಇಲ್ಲ. ಅವಶ್ಯಕತೆ ಇಲ್ಲದೆ ಕಾನೂನಲ್ಲೂ ಅವಕಾಶ ಇಲ್ಲ. ಕಾನೂನಿಗೆ ವಿರುದ್ಧವಾಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ಈ ದುರ್ಬಳಕೆಯನ್ನು ಮಾಡ್ತಿರೋದನ್ನು ತಡಿಬೇಕು, ಕಾನೂನು ವಿರುದ್ಧವಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಇದನ್ನು ಸರ್ಕಾರಕ್ಕೆ ತಿಳಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ಗವರ್ನರ್ನ ಭೇಟಿ ಮಾಡ್ತಿದ್ದೀರಾ, ಯಾವ ಯಾವ ಒಂದು ವಿಚಾರಗಳನ್ನು ಮುಂದಿಟ್ಟು ಆ ಸರ್ಕಾರದ ವಿರುದ್ಧ ಈಗ ನೀವು ಒಂದು ಆ ದೂರನ್ನು ಕೊಡ್ತಾ ಇರೋಂಥ ಸರ್?
ಏನು ಮುಖ್ಯವಾಗಿ ಸಂವಿಧಾನ ವಿರುದ್ಧವಾಗಿ 15%ಗಿಂತ ಹೆಚ್ಚು ಕ್ಯಾಬಿನೆಟ್ ಸ್ಥಾನಮಾನ ಕೊಟ್ಟಿರುವಂಥದ್ದು ಸಂಪೂರ್ಣವಾಗಿ ಕಾನೂನಿಗೆ ವಿರುದ್ಧವಾಗಿದೆ, ಹಾಗಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಮತ್ತು ಈ ರೀತಿ ನೇಮಕ ಮಾಡ್ತಿರೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಕಾನೂನಿಗೆ ವಿರುದ್ಧವಾಗಿದೆ. ಇದನ್ನು ಗಮನಕ್ಕೆ ತಂದು ತಕ್ಷಣ ವಜಾಗೊಳಿಸಬೇಕು, ಈ ದುಡ್ಡನ್ನು ವಾಪಸ್ ಪಡ್ಕೋಬೇಕು, ರಿಕವರಿ ಮಾಡಬೇಕು, ಸರ್ಕಾರದಿಂದ ಇದು ರಿಕವರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಸರ್, ಮುಂದೆ ಹೋರಾಟ ಸರ್?
ಹೋರಾಟ ಇದು ಸತತವಾಗಿ ನಡೀತಾನೆ ಇರ್ತದೆ, ಎಲ್ಲೂ ನಿಲ್ಲದ ಹೋರಾಟ ಇದು.
Okay, thank you. ಇದಿಷ್ಟು ಮಾಜಿ ಸಚಿವರಾದಂತಹ ashwath narayan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಎಲ್ ಸ್ವಾಮಿ, TV5 Bengaluru. Guarantee ಯೋಜನೆಗಳ ಅನುಷ್ಠಾನ ಸಮಿತಿ ವಿರುದ್ಧ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜಭವನ್ ಚಲೋ ಕೂಡ ಹೊರಟಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಮಾಜಿ ಸಚಿವರಾದಂಥ ashwath narayan ಜೊತೆ ಇದ್ದಾರೆ. ಸರ್, ಯಾವ ವಿಚಾರಕ್ಕಾಗಿ ಹೋರಾಟ ಸರ್?
ಒಂದು ಕಾಂಗ್ರೆಸ್ ಸರ್ಕಾರ ರಾಜ್ಯದ ಹಣವನ್ನು, ಜನರ ಹಣವನ್ನು ತನ್ನ ಕಾರ್ಯಕರ್ತರಿಗೆ, ತನ್ನ ಪಕ್ಷಕ್ಕೆ ಬಳಕೆ ಮಾಡ್ಕೋತಿದೆ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಖಂಡಿಸಿ ಕಾನೂನಿಗೆ, ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಸಂವಿಧಾನಕ್ಕೆ ವಿರುದ್ಧವಾಗಿ ಈ ರೀತಿ ಹಣ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ. ಹಾಗಾಗಿ ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋದನ್ನ ಕಡಿವಾಣ ಹಾಕಬೇಕು, ಇದು ನಿಲ್ಲಿಸಬೇಕು ಅನ್ನುವಂಥ ಭಾಳ ಸ್ಪಷ್ಟ ಉದ್ದೇಶದಿಂದ ಪ್ರತಿಭಟನೆ ಮಾಡೋಂಥದ್ದಾಗ್ತದೆ.
ಸರ್, ಮತ್ತೊಂದು ಕಡೆ DCM ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ನಿರ್ಧಾರದಿಂದ ಹಿಂದೆ ತೆಗೆದುಕೊಳ್ಳಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋದಕ್ಕೆ ಕಾರ್ಯಕರ್ತರ ಕಾರಣ, ಅವರಿಗೆ ನಾವು ಈ ಮೂಲಕ ಗೌರವ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು.
ಕೊಡಲಿ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಿಂದ ಕೊಡಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಸರ್ಕಾರದ ದುಡ್ಡನ್ನು ಎಲ್ಲಿ ಒಂದು ಅಧಿಕಾರಿಗಳಿದ್ದಾರೆ, ಒಂದು ವ್ಯವಸ್ಥೆ ಇದೆ, ಇದಕ್ಕೆ ಆದಂಥ DBT ಇದೆ, ವ್ಯವಸ್ಥೆ ಇದೆ, ಇವರ ಅವಶ್ಯಕತೆನೇ ಇಲ್ಲ. ಅವಶ್ಯಕತೆ ಇಲ್ಲದೆ ಕಾನೂನಲ್ಲೂ ಅವಕಾಶ ಇಲ್ಲ. ಕಾನೂನಿಗೆ ವಿರುದ್ಧವಾಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ಈ ದುರ್ಬಳಕೆಯನ್ನು ಮಾಡ್ತಿರೋದನ್ನು ತಡಿಬೇಕು, ಕಾನೂನು ವಿರುದ್ಧವಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಇದನ್ನು ಸರ್ಕಾರಕ್ಕೆ ತಿಳಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ಗವರ್ನರ್ನ ಭೇಟಿ ಮಾಡ್ತಿದ್ದೀರಾ, ಯಾವ ಯಾವ ಒಂದು ವಿಚಾರಗಳನ್ನು ಮುಂದಿಟ್ಟು ಆ ಸರ್ಕಾರದ ವಿರುದ್ಧ ಈಗ ನೀವು ಒಂದು ಆ ದೂರನ್ನು ಕೊಡ್ತಾ ಇರೋಂಥ ಸರ್?
ಏನು ಮುಖ್ಯವಾಗಿ ಸಂವಿಧಾನ ವಿರುದ್ಧವಾಗಿ 15%ಗಿಂತ ಹೆಚ್ಚು ಕ್ಯಾಬಿನೆಟ್ ಸ್ಥಾನಮಾನ ಕೊಟ್ಟಿರುವಂಥದ್ದು ಸಂಪೂರ್ಣವಾಗಿ ಕಾನೂನಿಗೆ ವಿರುದ್ಧವಾಗಿದೆ, ಹಾಗಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಮತ್ತು ಈ ರೀತಿ ನೇಮಕ ಮಾಡ್ತಿರೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಕಾನೂನಿಗೆ ವಿರುದ್ಧವಾಗಿದೆ. ಇದನ್ನು ಗಮನಕ್ಕೆ ತಂದು ತಕ್ಷಣ ವಜಾಗೊಳಿಸಬೇಕು, ಈ ದುಡ್ಡನ್ನು ವಾಪಸ್ ಪಡ್ಕೋಬೇಕು, ರಿಕವರಿ ಮಾಡಬೇಕು, ಸರ್ಕಾರದಿಂದ ಇದು ರಿಕವರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಸರ್, ಮುಂದೆ ಹೋರಾಟ ಸರ್?
ಹೋರಾಟ ಇದು ಸತತವಾಗಿ ನಡೀತಾನೆ ಇರ್ತದೆ, ಎಲ್ಲೂ ನಿಲ್ಲದ ಹೋರಾಟ ಇದು.
Okay, thank you. ಇದಿಷ್ಟು ಮಾಜಿ ಸಚಿವರಾದಂತಹ ashwath narayan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಎಲ್ ಸ್ವಾಮಿ, TV5 Bengaluru.